ಇವತ್ತು ನಾವು ಇಲ್ಲಿ ಸೇರಿರುವ ಮುಖ್ಯ ಉದ್ದೇಶ ಏನೆಂದರೆ, AyushmanBharat, ಕರ್ನಾಟಕ ಆರೋಗ್ಯ ಇದ್ರ ಬಗ್ಗೆ ಸ್ವಲ್ಪ ಆ, ಬೆಳಕನ್ನು ಹರಿಸಲಿಕ್ಕೆ. ವಿಶೇಷವಾಗಿ ನಮ್ಮ ಆಸ್ಪತ್ರೆಗೆ ಮೆಡಿಸನ್, ಶಸ್ತ್ರಚಿಕಿತ್ಸೆ, ಹೆರಿಗೆ ಮತ್ತು ಸ್ತ್ರೀರೋಗ, ಎಲುಬು ಕೀಲುಗಳ ಶಸ್ತ್ರಚಿಕಿತ್ಸೆಗೆ ಮತ್ತು ದಂತ ಚಿಕಿತ್ಸೆ, ಇದಕ್ಕೆ ನಮಗೆ ಎಂಪ್ಯಾನಲ್ಮೆಂಟ್ ಸಿಕ್ಕಿದೆ. ಆ ಒಂದು ನಿಟ್ಟಿನಲ್ಲಿ ಇದನ್ನು ನಾವು ಜಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ.
ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಭಟ್ಕಳದ ಲೈಫ್ ಕೇರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ. ಅಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಒಂದು ದೊಡ್ಡ ಯೋಜನೆ AyushmanBharat ಅದು ಶುರುವಾಗಿದೆ ಅಂತ ಸುದ್ದಿ.
ಹೌದು, ಇದು ನಿಜಕ್ಕೂ ಒಂದು ಒಳ್ಳೆ ಬೆಳವಣಿಗೆ. ಯಾಕೆಂದ್ರೆ ಭಟ್ಕಳದಂತಹ ಕಡೆ ಈ ಥರದ ಯೋಜನೆ ಬರೋದು ಅಂದ್ರೆ ಅಲ್ಲಿನ ಜನರಿಗೆ ತುಂಬಾ ಅನುಕೂಲ ಆಗತ್ತೆ.
ಹೌದು, ಅಂದ್ರೆ ಮುಖ್ಯವಾಗಿ ಅರ್ಹ ರೋಗಿಗಳಿಗೆ ಆಸ್ಪತ್ರೆ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ನವಾಬ್ ಹೇಳಿದ ಹಾಗೆ ಸಂಪೂರ್ಣ ಉಚಿತ, ಅಂದ್ರೆ ನಗದುರಹಿತ ಚಿಕಿತ್ಸೆ ಸಿಗತ್ತೆ.
ಹ್ಮ್ ಕ್ಯಾಶ್ಲೆಸ್, ಇದು ಬಹಳ ಮುಖ್ಯ. ಅಂದ್ರೆ ಚಿಕಿತ್ಸೆಗೆ ಅಂತ ಕೈಯಿಂದ ದುಡ್ಡು ಕೊಡ್ಬೇಕಾಗಿಲ್ಲ.
ಇದರಲ್ಲಿ ಯಾರು ಫಲಾನುಭವಿಗಳು ಅನ್ನೋದನ್ನ ನೋಡಿದ್ರೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಬಿಪಿಎಲ್ ಕಾರ್ಡ್ ಇರೋರಂತೂ ಇದ್ದೇ ಇರ್ತಾರೆ, ಆದರೆ ಇಲ್ಲಿ ಎಪಿಎಲ್ ಕಾರ್ಡ್ ಇರೋರಿಗೂ ಅವಕಾಶ ಇದೆ ಅಂತ.
ಹೌದು, ಇದು ಗಮನಿಸಬೇಕಾದ ವಿಷಯ. ಎಪಿಎಲ್ ಕುಟುಂಬಗಳನ್ನು ಸೇರಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ನೈರ್ಮಲ್ಯ ಕಾರ್ಯಕರ್ತರು, ಮಂಗಳಮುಖಿಯರು ಮತ್ತೆ ನಮಸ್ತೆ ವಿಭಾಗದವರು ಅಂತಾನೂ ಹೇಳಿದ್ದಾರೆ.
ಆ ನಮಸ್ತೆ ವಿಭಾಗ ಅಂದ್ರೆ ಬಹುಶಃ ಅದು ಕೂಡ ನೈರ್ಮಲ್ಯಕ್ಕೆ ಸಂಬಂಧಪಟ್ಟ ಇನ್ನೊಂದು ಗುಂಪು ಇರಬೇಕು ಅಲ್ವಾ?
ಹೌದು, ಸ್ಪಷ್ಟವಾಗಿಲ್ಲ ಮೂಲದಲ್ಲಿ. ಆದ್ರೆ ಇಷ್ಟು ವಿಸ್ತಾರವಾಗಿ ಫಲಾನುಭವಿಗಳನ್ನ ಗುರುತಿಸಿರೋದ್ ನೋಡಿದ್ರೆ ಯೋಜನೆಯ ಉದ್ದೇಶ ಒಳ್ಳೇದಿದೆ ಅಂತ ಗೊತ್ತಾಗತ್ತೆ.
ಹ್ಮ್ ಆದರೆ ಈ ಯೋಜನೆಯಲ್ಲಿಗೆ ತರೋದು ಅಷ್ಟು ಸುಲೀಸಾಗಿರಲಿಲ್ಲ ಅಂತ ಕಾಣುತ್ತೆ. ಆಸ್ಪತ್ರೆ ಚೇರ್ಮನ್ ಮುಹಮ್ಮದ್ ಯೂನುಸ್ ಕಾಜಿಯಾ ಅವರು ಹೇಳೋ ಪ್ರಕಾರ ಇದಕ್ಕೋಸ್ಕರ ಅವರು ಸುಮಾರು ಮೂರು ವರ್ಷ ಪ್ರಯತ್ನ ಪಟ್ಟಿದ್ದಾರಂತೆ.
ಮೂರು ವರ್ಷ! ಹೌದು, ಇದು ಕೇಳಿ ನನಗೂ ಆಶ್ಚರ್ಯ ಆಯ್ತು. ಬೆಂಗಳೂರು, ವಿಜಾಪುರ, ಬೆಳಗಾವಿ ಹೀಗೆಲ್ಲ ಹೋಗ್ ಬಂದಿದಾರಂತೆ. ಸರ್ಕಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಇದನ್ನೆಲ್ಲ ಮಾಡಿಸೋಕೆ ಅಷ್ಟು ಸಮಯ ಹಿಡಿದಿದೆ ಅಂದ್ರೆ ನಿಜಕ್ಕೂ ದೊಡ್ಡ ಪ್ರಯತ್ನ.
ನಿಜ. ಸಣ್ಣ ಪಟ್ಟಣಗಳಲ್ಲಿ ಈ ತರದ ರಾಷ್ಟ್ರೀಯ ಯೋಜನೆಗಳನ್ನ ತರಬೇಕಾದ್ರೆ ಎಷ್ಟೆಲ್ಲ ಅಡೆತಡೆಗಳಿರುತ್ತೆ ಅಲ್ವಾ?
ಖಂಡಿತ. ಅದಕ್ಕೆ ಅವರು ಸಚಿವ ಮಂಕಾಳ್ ವೈದ್ಯ, ಆರ್ ವಿ ದೇಶಪಾಂಡೆ, ಡಾಕ್ಟರ್ ಸವಿತಾ ಕಾಮತ್ ಇವರೆಲ್ಲರ ಸಹಕಾರವನ್ನ ನೆನೆದಿದ್ದಾರೆ. ಅಂದ್ರೆ ಇದೊಂದು ಕೇವಲ ಆಸ್ಪತ್ರೆಯ ಪ್ರಯತ್ನ ಅಲ್ಲ, ಎಲ್ಲರ ಸಹಕಾರದಿಂದ ಆಗಿದೆ ಅಂತ.
ಹ್ಮ್ ಆಸ್ಪತ್ರೆ ಬಗ್ಗೆ ಹೇಳೋದಾದ್ರೆ ಐದು ವರ್ಷದ ಹಿಂದೆ ಒಂದು ಕ್ಲಿನಿಕ್ ಆಗಿ ಶುರುವಾಗಿ ಇವತ್ತು ಸೂಪರ್ ಸ್ಪೆಷಾಲಿಟಿ ಹಂತಕ್ಕೆ ಬೆಳೆದಿದೆ ಅನ್ನೋದು ಕೂಡ ಒಂದು ಸಾಧನೆನೇ.
ಹೌದು, ಅವರ ಬೆಳವಣಿಗೆ ಚೆನ್ನಾಗಿದೆ. AyushmanBharat ಅಷ್ಟೇ ಅಲ್ಲ, ಬೇರೆ ಯೋಜನೆಗಳಲ್ಲೂ ಅವರು ಸೇವೆ ಕೊಡ್ತಿದ್ದಾರೆ. ಆ ಸುನಾಕಾ ಅಂದ್ರೆ ಎಸ್ ಎ ಎಸ್ ಟಿ, ಆಮೇಲೆ H D F C insurance ಇರೋರ್ಗೆ ಧರ್ಮಸ್ಥಳ ಸುರಕ್ಷಾ ಕಾರ್ಡ್.
ಓ, ಕೆ ಎಸ್ ಅಂದ್ರೆ ಕರ್ನಾಟಕ ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಯೋಜನೆ, ಅದು ಇದೆಯಾ?
ಆಹಾ, ಅದು ಇದೆ. ಮತ್ತೆ ಇ ಎಸ್ I ಅಂದ್ರೆ ನೌಕರರ ರಾಜ್ಯ ವಿಮಾ ಯೋಜನೆ, ಅದರ ಫಲಾನುಭವಿಗಳಿಗೂ ಚಿಕಿತ್ಸೆ ಸಿಗತ್ತೆ.
ಅಂದ್ರೆ ಸಾಕಷ್ಟು ಬೇರೆ ಬೇರೆ ಯೋಜನೆಗಳ ಮೂಲಕ ಜನರಿಗೆ ಸಹಾಯ ಮಾಡ್ತಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ casualty, specialist doctors, pharmacy, lab, ambulance ಎಲ್ಲಾ ಸೌಲಭ್ಯಗಳೂ ಇವೆ ಅಂದಾಗಾಯ್ತು.
ಹೌದು, ಮೂಲಭೂತ ಸೌಕರ್ಯಗಳೆಲ್ಲ ಚೆನ್ನಾಗಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮುಂದೆ ಐಸಿಯು ಶುರು ಮಾಡೋ ಪ್ಲಾನ್ ಕೂಡ ಇದೆಯಂತೆ. ಅದಕ್ಕೆ ಎಂ ಡಿ ಮೆಡಿಸಿನ್ ಸ್ಪೆಷಲಿಸ್ಟ್ನ ನೇಮಕ ಮಾಡ್ಕೊಳ್ತಾರಂತೆ.
ಓಹೋ, ಹಾಗಾದ್ರೆ ಸೇವೆಗಳನ್ನ ಇನ್ನಷ್ಟು ವಿಸ್ತರಿಸೋ ಯೋಚನೆ ಇದೆ. ಈ ಎಲ್ಲ ಅಂಶಗಳನ್ನ ನೋಡಿದಾಗ ಭಟ್ಕಳದಂತಹ ಒಂದು ಟೈರ್ ಟೂ ಅಥವಾ ಟೈರ್ ತ್ರೀ ಸಿಟಿ ಅಂತ ಹೇಳ್ಬೋದಾ? ಅಲ್ಲಿ ಒಂದು ಖಾಸಗಿ ಆಸ್ಪತ್ರೆ ಹೀಗೆ ಸರ್ಕಾರದ ಯೋಜನೆಗಳಲ್ಲಿ ಭಾಗಿಯಾಗೋದು, ಇದನ್ನ ಆರೋಗ್ಯ ಸೇವೆಗಳ ವಿಕೇಂದ್ರೀಕರಣ ಅಂತ ಕರಿಬೋದಾ? ನಿಮ್ಮ ಅಭಿಪ್ರಾಯ ಏನು?
ಖಂಡಿತವಾಗಿಯೂ ಇದೊಂದು ಸಕಾರಾತ್ಮಕ ಹೆಜ್ಜೆ. ಆರೋಗ್ಯ ಸೇವೆ ಎಲ್ಲರಿಗೂ ಸುಲಭವಾಗಿ ಸಿಗ್ಬೇಕು ಅಂದ್ರೆ ಸರ್ಕಾರಿ ವ್ಯವಸ್ಥೆ ಜೊತೆ ಖಾಸಗಿಯವರು ಕೈಜೋಡಿಸಬೇಕು. ಮುಖ್ಯವಾಗಿ ಸಣ್ಣ ಪಟ್ಟಣಗಳಲ್ಲಿ ಇದರ ಅಗತ್ಯ ಜಾಸ್ತಿ ಇದೆ. ಇದು ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಉದಾಹರಣೆ. ಆಸ್ಪತ್ರೆಯ ನಿರ್ದೇಶಕ ಮೊಹಮ್ಮದ್ ಸಲ್ಮಾನ್ ಜುಬಾಪು ಅವರು ಹೇಳಿದ ಹಾಗೆ ಅರ್ಹರು ಇದರ ಲಾಭ ಪಡ್ಕೋಬೇಕು.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಭಟ್ಕಳ್ ಲೈಫ್ ಕೇರ್ ಆಸ್ಪತ್ರೆಯಲ್ಲಿ ಈ AyushmanBharat ಬಂದಿರೋದ್ರಿಂದ ಅಲ್ಲಿನ ಸ್ಥಳೀಯರಿಗೆ, ಬೇರೆ ಬೇರೆ ಆರ್ಥಿಕ ಹಿನ್ನೆಲೆಯ ಜನರಿಗೆ ಒಳ್ಳೆ ಗುಣಮಟ್ಟದ ಮತ್ತು ಮುಖ್ಯವಾಗಿ ನಗದುರಹಿತ ಚಿಕಿತ್ಸೆ ಸಿಗೋಕೆ ಒಂದು ದಾರಿಯಾಗಿದೆ.
ಹೌದು, ಇದು ಬರೀ ಒಂದು ಆಸ್ಪತ್ರೆಯ ಕಥೆ ಅಲ್ಲ, ಸಣ್ಣ ಪಟ್ಟಣಗಳಲ್ಲೂ ಹೇಗೆ ಆರೋಗ್ಯ ಸೇವೆಗಳು ಸುಧಾರಿಸ್ತಿವೆ ಅನ್ನೋದಕ್ಕೆ ಒಂದು ಸಣ್ಣ ಸೂಚನೆ ಇರಬಹುದು.
ಸರಿ, ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ನಾವು ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣ. ಈ ರೀತಿ ಎರಡನೇ ಮತ್ತು ಮೂರನೇ ಹಂತದ ನಗರಗಳಲ್ಲಿ ಖಾಸಗಿ ಆಸ್ಪತ್ರೆಗಳು ಸರ್ಕಾರಿ ಆರೋಗ್ಯ ಯೋಜನೆಗಳನ್ನ ಅಳವಡಿಸಿಕೊಳ್ಳೋದು ಜಾಸ್ತಿ ಆಗ್ತಾ ಹೋದ್ರೆ ಅದರ ದೂರಗಾಮಿ ಪರಿಣಾಮಗಳು ಏನಾಗಿರ್ಬೋದು? ಇದು ಆರೋಗ್ಯ ಸೇವೆಗಳ ಒಂದು ರೀತಿಯ ಸಿಸ್ಟಮ್ಯಾಟಿಕ್ ವಿಕೇಂದ್ರೀಕರಣದ ಸೂಚನೆ ಅಥವಾ ಆಯಾ ಪ್ರದೇಶದ ಅಗತ್ಯಗಳಿಗೆ ತಕ್ಕಂತೆ ಆಗ್ತಿರೋ ಒಂದು ಬದಲಾವಣೆ? ಇದರ ಬಗ್ಗೆ ಯೋಚನೆ ಮಾಡಿ.